ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿ ಶಹರದ you- Heggeri ಲೋಕೂರ್ ದ್ಯಾಮವ್ವ ನಗರ ಸಿದ್ದಾರೂಢ ನಗರದ ಮೂರು ಮನೆಗಳು ಮಳೆ ಆರ್ಭಟಕ್ಕೆ ಕುಸಿದು ಬಿದ್ದು ಕುಸಿದು ಬಿದ್ದ ಎಲ್ಲ ಅವಶೇಷಗಳು ಗಟರ್ ನಾಲಾದಲ್ಲಿ ಬಿದ್ದ ಕಾರಣ ಗಟಾರ ನಾಲಾಗಳು ತುಂಬಿ ಹರಿಯುತ್ತಿದ್ದು ಸದರಿಯವರಿಗೆ ಬಹಳ ಅನಾನುಕೂಲ ಆಗುತ್ತಿರುವ ಕಾರಣ ಇಲ್ಲಿಯ ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ನಮಗೆ ಅನುಕೂಲ ಮಾಡಿಕೊಡುವ ಬಗ್ಗೆ ಎಲ್ಲರ ಬಗ್ಗೆ ಬೇಡಿಕೆ ಇಟ್ಟಿದ್ದರು. ಈ ಸಂದರ್ಭದಲ್ಲಿ ಓಣಿ ಎಲ್ಲ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪೈಖಾನೆ ಬಿದ್ದೈತಿ.
ಪಾಯ್ಕಾನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಈ ವಾರ್ಡ್ಗೆ ಅದಾನಿಲ್ರಿ ಅವ.
ಅಪ್ಪು ನೋಡಿಲ್ರಿ.
ಎದಕ್ಕೂ ಬರುದಿಲ್ರಿ. ಇಲ್ಲಿ ಮಾಡಾಕ ಹಿಂಗ್ ಬರ್ತಾರ, ಓಟ್ ಹಾಕುವಾಗ ಹಿಂಗ್ ಮಾಡಾಕ ಬರ್ತಾರ,
ನೋಡಿಲ್ರಿ, ಅಲ್ಲಿ ಗಿಡ ಗಿಡ ಎಲ್ಲಾ ಇರ್ತೈತ್ರಿ.
ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ ಚುನಾವಣೆ ಗೆದ್ದು ಬಂದಿವಿ ಸರ್.
ಅಷ್ಟಕ್ಕ ಏನ್ರಿ ಅವ್ರ ಬರುದ? ಆ
ಅವಾಗಿಂದ ಇನ್ನೂ ಮಟ್ಟ ಇಲ್ಲಿ ಬಂದ ಬಂದ್ ಬಂದಾಗ ಹೆಜ್ಜೆ ನೋಡಿಲ್ಲ.
ಇನ್ನೂ ಮಟ ಹೆಜ್ಜೆ ಇಟ್ಟಿಲ್ರಿ ಅವ. ಇದು ಪೈಪ್ ಹಾಕಿ ಹೋದ್ರೆ ಇದು ಸಿಮೆಂಟ್ ಯಾರು ಹಾಕ್ಬೇಕ್ರಿ? ನಾವ್ ಹಾಕೋಬೇಕ್ರಿ. ಇದು ಫರ್ಶಿ ಹಾಕ್ತೇನೆ ಅಂತ ಹೇಳಿ ಇದು ಹಾಕಿದ್ನ. ಯಾರು ಹಾಕ್ಬೇಕ್ರಿ ಇದು? ಬಡ್ರು ನಾವು ಸಂಜೆ ಮಟ ದುಡ್ಕೊಂಡ್ ತಿಂದ ತಿನ್ನುವರೆ.
ಹಿಂದಿಂದ
ಒಂದರ ಕೆಲಸ ಪೂರಾ ಮಾಡ್ತಾನ್ರಿ ಅವ ಇಲ್ಲೇ.
ಅವ ಕಲಾಲ ಇದ್ದಾಗರ ಬರ್ತಿದ್ದಾರ್ರಿ, ಯಾರ ಬಂದ್ ಸರ್ ಮಾಡ್ತಿದ್ದಾರ್ರಿ. ಇವ ಬಂದ ಬಂದ ಬೇಕಾರ ನೋಡ್ರಿ, ಏನ್ ಏನ್ ಮಾಡಿಲ್ಲ ಅವ, ಏನ್ ಮಾಡಿಲ್ಲ.
ನೋಡ್ತೀನಿ, ಇದು ಏನಾಗ್ತೈತಿ ನೊರಜ? ಈ ನೊರಜ್ ಮಕ್ಕಳ ಕಡದ್ರೆ ಏನಾಗತಿ ಆಗ್ಬೇಕ್ರಿ ಇಲ್ಲಿ?
ಹಾ,
ಮೊದ್ಲಿಂದ ಅವ ಸ್ವಲ್ಪ ಬೇಸ ಬೇಕಾ ಸರ್, ಮೊದ್ಲಿಂದ ಅವ ಸ್ವಲ್ಪ.
ಅಲ್ಲಿ ಸ್ವಲ್ಪ ಇದು ಮಾಡ್ತಿದ್ದಾರೆ ಅದು.
ಬೇಕ್ರಿಪ್ಪ, ಕಲಾಲ್ ಬೇಕ್ರಿ.
ಯಾರು ಚಲೋ ಇದ್ರಿ?
ಕಲಾಲರು ಬರ್ತಿದ್ದಾರ್ರಿ,
ಕಲಾಲ್ರಿ, ಕಲಾಲ್ರಿ
ಗಂಗಾಳ್ಕರ್.
ಬಂದ ಅವೆಲ್ಲ ಗಿಡ ಗಿಡ ತಗ್ಸಿದ್ರಿ
ಚಲೋ ಇದ್ರಿ. ಗುಣವಂತ ಹೇಳಿದ್ರ ಬರ್ತಿದ್ರ ಅವ್ರ.
ಬರ್ತಿದ್ದಾರೆ ಅವ್ರ. ಅವ್ರು ಬಂದು ಇದ್ದಾಗ ಎಲ್ಲ ಎಲ್ಲ ಸರು ಎಲ್ಲ ಮಾಡ್ತಿದ್ದಾರೆ.
ಬಂದ್ರ ಚೂರ್ ಫೋನ್ ಹಚ್ಚಿದ್ರ ಸಾಕ್ರಿ, ಬರ್ತಿದ್ರ ಅವ್ರು.
ಹಾ,
ರಾತ್ ರಾತ್ರಿ ಬರ್ತಿದ್ರ ಅವ್ರು.
ಅವ ಹೋಗ್ಯಾನ ನೋಡ್ರಿ ಅವ ಸುಟ್ಟು. ಇದಕ್ಕ ವಾಡಿಗೆ ಯಾರ ದಾದ ಇಲ್ರಿ. ಹಾ,
ಇಲ್ಲ, ಎದಕ್ಕಂದ್ರೆ ಕಾರ್ಪೊರೇಟರ್ ಅವ್ರು ಮಿಸಸ್ ರೀ.
ಲೋಕರ್ ದ್ಯಾಮವ್ವ, ಹೆಗ್ಗೇರಿ ಲೋಕರ್ ದ್ಯಾಮವ್ವ, ಸಿದ್ದಾರೂಢ ನಗರ.
ಹೆಗ್ಗೇರಿ, ಹೆಗ್ಗೇರಿ ಸಿದ್ದ ಸಿದ್ದಾವನಗರ
ಹ್ಮ್
ಐವತ್ನಾಲ್ಕನೇ ವರ್ಷ.
ಹ್ಮ್ ಬಂದೈತ್ರಿ. ಇಲ್ಲೇ ಒಬ್ರು ಬರುದಿಲ್ಲ. ಸಮಸ್ಯೆ ನಮ್ಗ ಗಟಾರಾಗ ನೀರ್ ತುಂಬತೈತ್ರಿ ಇಲ್ಲಿ ಹಗಲೆಲ್ಲ. ಇದು ಪೂರಾ ಮನಿ ಎಲ್ಲಾ ತುಂಬ್ಕೋತಾರಿ ಒಮ್ಮೊಮ್ಮೆ ನೀರ್. ಅಷ್ಟು ನೀರ್ ತುಂಬ್ಕೊಂಡ್ ನಾವ್ ಇಲ್ಲಿ ನಿಂತ್ರುನು ಒಬ್ರು ಬಂದ್ ಹಾಕಿ ಹಾಕಿಲ್ರಿ. ಇಲ್ಲೇ ಕುಂತ್ರುನು ನೋಡ್ಲಾರ್ದಂಗ ಓಡ್ ಹೋಗ್ಯಾರಿ ಅವ್ರ. ಬಂದಿಲ್ರಿ ಇಲ್ಲೇ. ಪೈಪ್ ಹಚ್ಚಿನ ಅದ್ ಹಚ್ಚಿನ ಪೈಪ್ ಹಚ್ಚಿದ್ರ ನೀರು ಅಲ್ಲಿ ತುಂಬಿದ ನೀರ್ನ್ಯಾಗ ಪೈಪ್ ಹಚ್ಚಿರ ಪೈಪ್ ಹೋಗ್ತೈತೇನ್ರಿ? ಹೋಗುದಿಲ್ಲ. ಇಲ್ಲ ನಾಗರಾಜ್ ಅಂತ ಅದಾರ್ರಿ, ಅವ್ರು ತಕ್ಕ ಇದ್ ಮಾಡಿದ್ರಿ. ಇಲ್ಲೇ ಓಡಾಡಿ ಗಿಡಾಡಿ ಎಲ್ಲಾ ಮಾಡಿದ್ರ ಅವ್ರು. ಏನ್ರಿಪ್ಪ, ಅಂತಾರ್ ಬಂದ್ ಬ್ಯಾರೆದವ್ರ ಬಂದ್ ನಿಂತ್ರುನು ಅವ್ರನ್ನ ಬಂದ್ ಹಣಕ್ ಹಾಕ್ಲಿಲ್ರಿ ಇಲ್ಲೇ. ಇದು ಗಟಾರ ಹಗಲೆಲ್ಲ ಹಿಂಗ್ ತುಂಬತೈತ್ರಿ. ಒಮ್ಮೆರ ಬಂದ್ ಬಳದಬೇಕು ಮಾಡಸ್ಬೇಕು ಅನ್ನೋದೈತಿಲ್ರಿ ಅವ್ರಿಗೆ. ಸಣ್ಣ ಸಣ್ಣ ನಮ್ಮ ಮಕ್ಳ ಅದಾವ್ರಿ.
ಈ ವಾರ್ಡಲ್ಲಿ ಈ ವಾರ್ಡಲ್ಲಿ ನೋಡಿ ಇಲ್ಲೇ
ಈಗ ನಿನ್ನೆ ಮಳೆ ಆಗೈತ್ರಿ ಸರ್, ಬಚ್ಚಲ್ ಮನ್ಯಾಗ ನೀರ್ ಬಂದೈತ್ರಿ.
ಬಾಳ
ನಾವ್ ನೋಡಿದ್ರ ಊರ್ಗ್ ಹೋಗ್ಯಾವ. ಸಣ್ಣ ಸಣ್ಣ ಹುಡುಗರು ಅದಾರ. ಏನ್ ಮಾಡ್ಬೇಕ್ರಿ ಸಣ್ಣ ಸಣ್ಣ ಹುಡುಗರು?
ಅವ್
ನಿಮ್ ಕಡೆಂತ್ರ ಏನಾಗ್ಬೇಕ್ರಿ?
ನಮ್ಗ ಏನಾಗ್ಬೇಕ್ರಿ, ಇದು ನೋಡ್ರಿ, ಇದು ಪೈಪ್ ಹಾಕಿ ಬಿಟ್ಬಿಟ್ರಿ ಸರ್.
ಕಟ್ಟ ಅದ ಸರು ಚಲೋ ಆಗ್ಬೇಕು.
ಎಲ್ಲಾರು ಅವ್ರವ್ರ ಮನಿ ಕಡೆ ಅಟ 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 ಹಾಕೊಂಡು ಇದು ರಾಡಿ ಎಬ್ಸಿದ್ರು. ಆ ನಾವ ಮಾಡ್ಕೊರಾಕತ್ತೀವ್ರಿ. ಇದು ಒಂದ್ ಫರ್ಶಿ ಹಾಕ್ತೇನಂದ್ರು ಫರ್ಶಿ ಹಾಕ್ಲಿಲ್ರಿ ಅವ್ರು. ನಮ್ಗ ಸರ್ವ ಕೆಲ್ಸ ಮಾಡ್ಕೊಡ್ತೇನಂದ್ರು ಅದು ಮಾಡ್ಕೊಳ್ಳಿಲ್ರಿ ಅವ್ರು. ಅದ್ ನಮ್ಗ್ ಜಳ ಜಳ ಮಾಡ್ಕೊಡಸ್ಬೇಕ್ರಿ.
ಸರು ಆಗ್ತೈತಿ ಆಗ್ತೈತಿ ಅಂದರಿ.
ಆಗ್ತೈತಿ ಅಂದ್ರು ಆಗ್ಲಿಲ್ರಿ, ಅದು ಮಾಡಿಸ್ಲಿಲ್ಲ.
ಸರ್ವ್ ಇದ್ ಮಾಡಾಕ ಇನ್ನೂ ಮಟ್ಟ ಬಂದಿಲ್ಲ.
ಬಂದೇ ಇಲ್ರಿ ಅವ್ರು. ಒಮ್ಮೆ ಹೆಜ್ಜಿನ ಇಟ್ಟಲ್ರಿ, ಮೂರ್ ವರ್ಷ ಆತ ಅವ್ರ ಬಂದ್.
ಮೂರ್ ವರ್ಷ ಆತ್ರಿ ಚುನಾವಣೆ ಗೆದ್ದು ಬಂದಿದ್ರು. ಮೂರ್ ವರ್ಷ ಆಗಿದ್ಮ್ಯಾಗ ಅವಾಗಿಂದ ಇಲ್ಲೇ ಇಲ್ಲೇ ಸರ್ ಅಣಿಕೆ
ಹಣೆ ಸಹಿತ ನೋಡಿಲ್ರಿ ಅಲ್ಲಿ.
ಅದ್ ಸರು
ಹಾಕಿಲ್ಲ ಅವರು.
ಬಂದೇ ಇಲ್ರಿ ಅವ್ರು. ಅಲ್ಲಿ ಬಂದ್ ನೋಡಿನೂ ಇಲ್ರಿ ಇಲ್ಲಿ.
ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್
ಯಾರು ಬಂದಿಲ್ರಿ ಸರ್.
ಬರೇ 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 ನಾಲಾ ಮ್ಯಾಗ ಅಂದ್ರ
ಹಾ,
ಬಂದಂಗ್ ಮಾಡ.
ಏನ ಈಗ ಸಮಸ್ಯೆಗಳು ಇದ್ದಿದ್ದೇನು?
ಸರುನು ಕರಿ.
ಸಮಸ್ಯೆ ಅಂದ್ರೆ ಸರ್ ನಾಲಾದ ಪ್ರಾಬ್ಲಮ್ ಐತೆ ಸರ್. ನಾಲಾದ ಈಗ ಇದ್ದು ಸರ್ ಮೂರ್ ನಾಲ್ಕು ವರ್ಷ ಸರ್. ಈಗ ಈಗ ಎರಡ್ ಸಾವಿರದ ಇಪ್ಪತ್ತೊಂದೊಳಗೆ ಸರ್ ಚುನಾವಣೆ ಗೆದ್ದು ಬಂದ್ರು ಅವ್ರು. ಹ್ಮ್ ಸರಸ್ವತಿ ದೋಂಗಡಿ ಅಂತೇಳಿ ಅವರು ಹಸ್ಬೆಂಡ್ ವಿನಾಯಕ್ ದೋಂಗಡಿ ಅಂತೇಳಿ ಎಲ್ಲ ಇನ್ಚಾರ್ಜ್ ಅವ್ರ ಅವ್ರ ಮಾಡ್ತಾರೆ ಸರ್. ಮಾಡ್ತಾರೆ ಸರ್. ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಮಾಡಂಗಿಲ್ಲ ಸರ್. ಅವಾಗಿಂದ ಇಲ್ಲಿ ಒಟ್ಟ ಹಣಿಕೆ ಹಾಕಿ ನೋಡಿಲ್ಲ ಅವ್ರು. ಹಣಿಕೆ ಹಾಕಿ ನೋಡಿಲ್ಲ. ಇಲ್ಲೇ ಇದು ಯಾವಾಗಿಂದ ಸರ್ ಬಾ ಇಲ್ಲೇ ನಾವು ಹುಟ್ಟು ಇಲ್ಲೇ ಬೆಳೆದು ಇಲ್ಲೇ ನಮ್ಗೆ ಇದಾಗೈತಿ. ಒಂದ್ ನಲ್ವತ್ತು ಐವತ್ತು ವರ್ಷ ಆಗಿರ್ಬೇಕು ಇಲ್ಲೇ. ಹಾ ಸರ್, ಐವತ್ತು ವರ್ಷ ಸರ್ ಇಲ್ಲಿ.
ಐವತ್ ವರ್ಷ ಆತ್.
ಯಾಕಂತ ಹೇಳಿದ್ರೆ ಈ ವಾರ್ಡ್ ಹೆಂಗೈತೆ ಅಂತ ಹೇಳಿದ್ರೆ ಒಟ್ಟ ಈ ಕಡೆ ಕಸದ ಗಾಡಿ ಬರಂಗಿಲ್ಲ ಸರ್. ಒಂದ್ ಏನು ಒಟ್ಟ ಇಲ್ಲಿ ಏನು ಇದೇ ಇಲ್ಲ ಸರ್. ಮೊನ್ನೆ last time bore bore collection ಕೊಟ್ರು ಸರ್. ಅದ ಅದ್ರ ಮ್ಯಾಗ ಸಿಮೆಂಟ್ ಹಾಕಿಲ್ಲ. ಏ ಇಲ್ಲ ತೆಗಸ್ತೀನಿ ಅದ ಪರ್ಸಿ ಹಾಕಿಸ್ತೀನಿ ಅಂದ್ರೆ ಅದಕ್ಕೂ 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 ರೆಸ್ಪಾನ್ಸ್ ಮಾಡಿಲ್ಲ. ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಮಾಡಂಗಿಲ್ಲ. ಯಾವ್ದು ಕಾರ್ಪೊರೇಟ್ ಟೆಂಡರ್ ಆಗ್ಬೇಕು ಅಲ್ಲಿ ಕಾರ್ಪೊರೇಷನ್ ಆಫೀಸ್ ಹೋದ್ರೆ ಸರ್, ಇಲ್ಲ ನಿಮ್ ಕಾರ್ಪೊರೇಟ್ ಲೆಟರ್ ತೊಗೊಂಬರ್ರಿ, ಎಂ ಪಿ ಎಲ್ ಲೆಟರ್ ತೊಗೊಂಬರ್ರಿ ಅಂತ ಹೇಳ್ತಾರೆ. ಇವ್ರು ಕಾಲ್ ಮಾಡಿದ್ರೆ sir call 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 receive ಮಾಡಂಗಿಲ್ಲ ಸರ್. ಇವ್ರು ಬರೀ ಮಾತಾಡ್ತಿದ್ರೆ ಬರೀ ನಾಲ ಮ್ಯಾಗ ನಾಲ ಮ್ಯಾಗ ನಮ್ದು ನಮ್ದು ನಮ್ಮ ಮೂರ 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 ಮನಿನ ನಾಲ್ಕು ಮನೆ ಅದಾವ ಸರ್. ಎರಡ್ನೂರ ಎರಡ್ನೂರ ಏಳು ಮನೆ ಅದಾವ ಸರ್ ನಾಲ ಮ್ಯಾಗ.
ಅಂದ್ರೆ ಯಾಕೆ ಬರ್ಲಾರ್ದ ಕಾರಣ ಏನ್ರಿ ಅವ್ರು?
ಕಾರಣ ಏನು ಸರ್, ಅವ್ರು ಬಿಟ್ಟಿಲ್ಲ ಸರ್. ಅದಕ್ಕಂದ್ರೆ ಅವ್ರದ್ದು ಏನು ವೈಯಕ್ತಿಕ ಐತಿ ಅಂತ ಗೊತ್ತಿಲ್ಲ ಸರ್. ಒಟ್ಟ ಒಟ್ಟ ಈ ಸೈಡ್ ಈ ಈ ಭಾಗ ಒಟ್ಟ ಬರಂಗಿಲ್ಲ ಸರ್ ಅವ್ರು.
ಅವ್ರ ಮೊದಲ
ಹೆಜ್ಜೆ ಇಡುದಿಲ್ರಿ ಅವ್ರ ಇಲ್ಲಿ.
ಈ ಭಾಗ ಅಂತ ಹೇಳಿದ್ರೆ ಎಲ್ಲಿಂದ ಎಲ್ಲಿ?
ಈಗ ನಮ್ ಸರ್ ಲೊಕೇಶನ್ ಕೊಟ್ಟಿದ್ರು ಸರ್. ಈ ಇಲ್ಲಿಂದ ಈ ಇಲ್ಲಿ ಇಲ್ಲಿ ಒಟ್ಟ ಮಸೀದಿ ಮಠ
ಮಸೀದಿ ಮಠ
ಮಸೀದಿ ಮಠ ಬರುದಿಲ್ಲ.
ಒಟ್ಟ ಬರಂಗಿಲ್ಲ ಸರ್. ಹಂಗಿಲ್ಲ. ಅಲ್ಲಿ ಏನಿದ್ರು ಸರ್ ಅವ್ರು ಗಿರಿಂಗ್ ಗಾರ್ಡನ್ ಅಲ್ಲೇ ರಾಜಾಮ್ ಕಾಲನಿ ಅಲ್ಲೇ ಸರ್ ಅವ್ರು.
ಈ ಕಡೆ ಇನ್ನೂವರೆಗೂ ಬಂದಿಲ್ಲ.
ಇಲ್ಲಿ
ಈ ಕಡೆ ಏನಿಲ್ಲ ಸರ್.
ಇಲ್ರಿ, ಬಂದೇ ಇಲ್ರಿ ಇಲ್ಲಿ.
ಯಾವುದೇ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆದವರು ಯಾರು ಕಾರ್ಪೊರೇಟ್
ಯಾ- ಯಾರು ಬರಂಗಿಲ್ಲ ಸರ್.
ಯಾರು ಇಲ್ರಿ ಇಲ್ಲಿ, ಯಾರು ಬಂದಿಲ್ರಿ ಸರ್.
ಯಾರು ಬರಂಗ ಒಂದ್ ಜಿ ಸಿ ಬಿ ಕಾಸ ಜಿ ಸಿ ಬಿ ಕಾಸಂಗಿಲ್ಲ ಸರ್.
ಇಲೆಕ್ಷನ್ ಇದ್ದಾಗ ಅಷ್ಟ ಬರ್ತಾರ
ಓಟ್ ಇದ್ದಾಗ ಅಷ್ಟ ನೋಡ್ರಿ, ಇಲೆಕ್ಷನ್ಗೆ ಬರ್ತಾರ ನೋಡ್ರಿ.
ನಮಗ ಅದ್ ಬ್ಯಾಡ ಬಿದ್ದೈತಲ್ಲ ಅದ್ ಬೀಳಿ ಸರ್. ಅದ್ ಬಿದ್ದ ಅದ್ ಬಿದ್ದೈತಲ್ಲ ಬೀಳಿ, ಬಿದ್ದಿಲ್ಲ ನಾಳೆ ಮ್ಯಾಗ ಐತಲ್ಲ ಬಿದ್ದಿದ್ ಬೀಳಿ. ಅದ್ ನಮ್ಮ ಜಿ ಸಿ ಬಿ ಇಲ್ಲಪ್ಪ ಅಂದ್ರೆ ಇಟಾಚ್ ಹಾಕಿ ನಮ್ಗೆ ಅಷ್ಟು ನಮ್ಗೆ ಸ್ವಲ್ಪ ಕ್ಲಿಯರ್ ಮಾಡಿಸ್ಕೊಡ್ರಿ ಅಂತ ಹೇಳಿ ನಾವು.
ಕ್ಲಿಯರ್ ಮಾಡಿ ಕೊಡ್ಬೇಕಿಲ್ರಿ. ಎಲ್ಲಾ ನೋಡಿ ಕಸ ನಿಂತೈತ್ರಿ, ಮಕ್ಕಳ ಮರಿ ರೀ, ಡಾಮಾರಿಗೆ ಮಾರಿ ಬರ್ತಾವ್ರಿ.
ಸರ್ ನಿಮ್
ಹ್ಯಾಂಗ್ ಮಾಡ್ಬೇಕ್ರಿ ನಾವು? ಹಾ ನೋಡ್ರಿ, ಹ್ಯಾ ಹ್ಯಾಂಗ್ ಇರ್ಬೇಕ್ರಿ? ಅವತ್ ಗುಡಿ ಅಂದಾರಿ, ಇಲ್ಲ ಸರು ಮಾಡಿ ಕೊಡ್ತೇವೆ ಸರು ಮಾಡಿ ಕೊಡ್ತೇವೆ ಅಂದ ಅಂದಾರಿ. ಮತ್ತ ಒಂದು ಏದನು ಸುದ್ದಿನ ಇಲ್ರಿ ಅವ್ರು
ಎಷ್ಟು ದಿವಸ ಆತ್ರಿ ಅವ್ರು ಹೇಳಿ ಸರ್ವ್ ಮಾಡ್ಕೊಡ್ತೇನೆ?
ಸರ್. ಈಗ ಅಲ್ಲಿಂದ ಬರಾಕ್ ಕುಂತೈತ ಅಂದಾರಿ, ಅಲ್ಲಿಂದ ಅರ್ಧ ಎಷ್ಟ ಬಂದ್ ಮಾಡ್ಯಾರ್ರಿ. ಅದ ಇಲ್ಲೇನು ಬರ್ತೈತ ಅಂದ್ ಹೇಳ್ದಾರಿ. ಅವಾಗ ಸುಟ್ಟು ಮತ್ ಬಂದೇ ಇಲ್ರಿ ಅವ.
ಈಗ ಸರ್ವ್ ಅದ್ರ ಇದು ತುಂಬಿಕೊಂಡಿದ್ದಕ್ಕೆ ನಿಮ್ಗೆ ಏನ್ ತ್ರಾಸ ಆಗಂತ?
ಹಾ
ತ್ರಾಸ ಆಗತೈತ್ರಿ ನಾ.
ತರಾಸ ಬಚ್ಚಲ್ದಾಗ ನೀರ್ ಬರಾಕ್ ಕುಂತೈತ್ರಿ, ಡಾಮಾರಿ ಬರಾಕ್ ಕುಂತಾವ್ರಿ, ವಾಸನೆ ರೀ.
ಮಳಿ ಆದ್ರ ನೀರ್ ಮೇಲೆ ಬರ್ತೈತ್ರಿ ಅದ.
ಮತ್ರಿ ಎಲ್ಲಾರ್ದು ಎಲ್ಲಾರ್ದು ಮತ್ತೆ ಸಂಡಾಸ
ಇಲ್ಲೆಲ್ಲ ಕಟ್ರ
ಇಲ್ ಮಟ ನೀರ್ ಬಂದೈತ್ರಿ, ಸೋಮವಾರ ಎಲ್ಲ ಒಳಗ ಬರಕ್ ಕುಂತಾವ್ರಿ.
ಆಗತೈತಲ್ರಿ, ಎಲ್ಲಾರು ಇಲ್ಲೇ ಬಿಡ್ತಾರ್ರಿ, ಎಲ್ಲಾರು ಇಲ್ಲೇ ರೀ, ಎಲ್ಲ ಗಲೀಜ್ ಐತ್ರಿ ಅದು ಬಾಳ್. ಹೆಂಗ್ ಮಾಡ್ಬೇಕ್ರಿ ನಾವು?
ಸಣ್ಣ ಸಣ್ಣ ಮಕ್ಳು ಇದಾವ, ಜಡ್ಡು
ಹಾ,
ನೀರು ಬ
ಗಿಡ್ಡು ಬಂದ್ರೆ ಏನ್ ಮಾಡ್ರಿ?
ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಮೂರ್ ಮಕ್ಳು ಅದಾವ್ರಿ ನಮ್ಮೂರು, ಸಣ್ಣ ಸಣ್ಣ ಮಕ್ಳು ಅದಾವ.
ನೀರು ಬಿದ್ದ ನಮ್ ಸರು ಇದು ಬಿದ್ದೈತ್ರಿ, ನಮ್ ಗಾಡಿ ಬಿದ್ದ.
ಹಾ ಹ್ಮ್ ಹ್ಯಾಂಗ್ ಇರ್ಬೇಕ್ರಿ? ಹ್ಯಾಂಗ್ ಡಾಮಾರ್ಯಾರ ಬಾಳ ಬರ್ತಾವ, ರಾತ್ರಿ ಆದ್ರ ಆತ್ರಿ ಬಾ, ಡಾಮಾರಿ ಅಷ್ಟ ಅಷ್ಟ ಬ- ಬರ್ತಾವ್ರಿ.
ಕಾರ್ಪೊರೇಟರ್ ಆಗಿ ಮನಿ
ಈ ಅಂತಾವ್.
ಹಾ,
ಒಂದ್ ಔಷಧ ಹೊಡಿಯೋರ್ ಬರುದಿಲ್ರಿ, ಒಂದ್ ಏನು ಇಲ್ರಿ ಇಲ್ಲಿ.
ಬಿದ್ದಾವ ಓಡಿ ಓಡಿ ಬಂದು ನೋಡ್ತಾರ ಸರ್.
ನಾವು ಬಡವ್ರಿ, ಮತ್ತೆ ಎಲ್ಲ ದೊಡ್ಡ ದೊಡ್ಡ ಮನಿ ನೋಡಾಕ ಆಗಂಗಿಲ್ರಿ.
ಅದಕ್ಕ ಅದಕ್ ಬಂದ್ ನೋಡೋದು ಸರ್. ಡಾಮರ್ ನೋಡಿದ್ರೆ ಸಿಕ್ಕಾಪಟ್ಟೆ ಸರ್. ಒಂದ್ ಒಂದ್ ಇದು ಒಂದ್ ಇದು ಮಾಡ್ತಂಗಿಲ್ಲ, ಅದು ರೋಡಿಗೆ ಬರ್ತದೆ ಸರ್.
ಇಷ್ಟರೊಳಗ ನಾವ್ ಮಾಡಿ ತಿನ್ನಾಕ್ ಕುಂತೇವ್ರಿ, ಮತ್ತೆ ಹ್ಯಾಂಗ್ ಮಾಡ್ಬೇಕ್ರಿ? ಹ್ಮ್ ಹಂಗಂತ್ರಿ.
ಆ ಸರ್ ಕಳ್ಸಂಗಿಲ್ಲ.
ಅವ್ ಈಗ ನೋಡ್ರಿ, ಈ ತಿರುಗಿ ಬಿದ್ದ ಸರು ಬಿದ್ದ ಈಗ ಇದ ನಮ್ಮ ನಮ್ಮ ಮನಿ ಇದು ಬಿದ್ದ ತಿಂಗಳ ಆತ್ರಿ, ಒಬ್ರು ಬಂದಿಲ್ರಿ ನೋಡಾಕ.
ತಿಂಗಳಾತ್ರಿ ಈಗ.
ಅವ್ ಬಂದೇ ಇಲ್ರಿ.
ಕಾರ್ಪೊರೇಷನ್ ಕಾರ್ಪೊರೇಷನ್ ರೆಸ್ಪಾನ್ಸ್ ಮಾಡತ್ತೆ
ಹ್ಮ್ ಬರ್ಬೇಕಿಲ್ರಿ ಅವ್ರು.
ಈ ಕಾರ್ಪ ಕಾರ್ಪೊರೇಷನ್ದವ್ರಿಗೂ ನೀವು ಇದು ಮಾಡಿರ್ಬೇಕಲ್ಲ ಸರ್?
ಸರ್. ಕೊಟ್ಟೇವ್ ಸರ್, ಇಂಟಿಮೇಷನ್ ಕೊಟ್ಟೇವ್ ಸರ್, ಕಾರ್ಪೊರೇಷನ್ ಕೊಟ್ಟೇವ್ ಸರ್.
ಏನ್ರಿ
ಆದ್ರ ಕಾರ್ಪೊರೇಷನ್ ಅಂತ ಸರ್, ಕಾರ್ಪೊರೇಟರ್ ಲೀಟರ್ ತೊಗೊಂಬರ್ರಿ, ಎಮ್ ಎಲ್ ಲೀಟರ್ ತೊಗೊಂಬರ್ರಿ ಅಂತ ಹೇಳ್ತಾರೆ. ಅಲ್ಲಿ ಹೋದಾಗ ಒಮ್ಮೆ ಬರೇ ಇದಾಗ್ತದೆ ಸರ್. ಬಂದ್ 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 ಒಬ್ಬರು ಹನಿಕೆ ಆಗಂಗಿಲ್ಲ ಸರ್. ಹಾ ಸರ್. ಅದಕ್ಕೆ ಸರ್ ಜೆ ಸಿ ಬಿ ಇದು ಇಟಾಚಿ ಬಂದ ಸರ್, ಕ್ಲಿಯರ್ ಅದ ಅದು ಸರ್ ಕ್ಲಿಯರ್ ಆಗ್ಬಿಡುತ್ತೆ ಸರ್. ನಮ್ಗೆ ಅದು ಕಟ್ಟೋದು ಬಿಡುದು ಮುಂದೆ ನೋಡು ಸರ್. ಅದು
ಮೊದ್ಲು ಸ್ವಚ್ಛ
ಮೊದಲು ನಮಗೆ ಅದು ಸ್ವಚ್ಛ ಆಗ್ಬೇಕು ಸರ್. ನಮ್ಮ ಮೊದಲು ನಮಗೆ ನಾಲಾ ನಮಗೆ ಕ್ಲಿಯರ್ ಆಗ್ಬೇಕು. ಒಂದ್ ಕಾರ್ಪೊರೇಟರ್ ಆಗಿ ಸರ್, ಒಂದ್ ಮ- ಎಲ್ಲ ಪಬ್ಲಿಕ್ ಪಬ್ಲಿಕ್ ರಶ್ ಇದು ಇದು ಮಾಡ್ಬೇಕು ಅವ್ರು ಎಲ್ಲ. ಈಗ ಏನಾಗಿದಪ್ಪ ಅಂತ ಹೇಳಿದ್ರೆ, ಒಂದ್ ಮನಿ ಬಿದ್ದಾವ ಅಂತ ಹೇಳಿದ್ರೆ ಬಂದ್ ಕಾರ್ಪೊರೇಟರ್ನವ್ರು ಬಂದ್ ನೋಡುದು ಒಂದ್ ಇದು ಇರ್ತೈತಿ.
ಹುಳ ಉಪ್ಪಳಿ ರೀ ಎಲ್ಲ ಮಕ್ಳು.
ಹಾ, ಯಾರು ಬಂದು ಯಾರು ಬಂದಿಲ್ಲ ಇಲ್ಲಿ ಹಣಕೆ ಹಾಕಿಲ್ಲ ಸರ್. ಅಂದ್ರೆ ಹೆಂಗಿದು? ಹ್ಮ್
ಅಂದ್ರೆ ಇನ್ನೂವರೆಗೂ ಯಾರು ಬಂದಿಲ್ಲ?
ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಯಾರ್ ಬಂದೇ ಇಲ್ರಿ ಸರ್, ಒಬ್ರು ಹಣಿಕ್ ಹಾಕಿಲ್ರಿ ಇಲ್ಲಿ.
ಕರೆದನು ಕರೆದನು ಹೇಳಿ.
ಕರ್ದೇವ್ರ ಸರ್, ಕರ್ತ ಕರ್ದೇವ್ ಸರ್.
ಹಾ ಹಾ ಕರೆದ್ರು ಬರುದಿಲ್ರಿ, ಫೋನ್ ಹಚ್ಚಿದ್ರು ಬರುದಿಲ್ರಿ ಇಲ್ಲಿ.
ಕಾರ್ಪೊರೇಷನ್ ಬಂದ್ರ ನೀವು ನಾಲಾ ಮ್ಯಾಗ ಕಟ್ರಿ, ಆಗಂಗಿಲ್ಲ ಇದು ಅಂತ. ಆಯ್ತು ಸರ್, ನಾವು ನಾಲಾ ಮ್ಯಾಗ ಕಟ್ಟೇವಲ್ಲ ಆಯ್ತ, ಅದ್ರ ನಮಗೆ ಅದು ಕ್ಲಿಯರ್ ಮಾಡಿಸ್ಕೊಡ್ರಿ ಅಂತ ಹೇಳಿದೆವು ನಾವು. ಅಂತ ಹೇಳಿದ್ಮ್ಯಾಗ ಇಲ್ಲ ಅದು ಇಟಾಚಿ ಬರಂಗಿಲ್ಲ, ಅದ್ ಇದ್ ಮಾಡ್ಬೇಕು ನಾವು, ನಿಮ್ ಕಾರ್ಪೊರೇಟರ್ ಹೇಳಕ್ ಹಚ್ಚಿರಿ, ಫೋನ್ ಮಾಡಕ್ ಹಚ್ಚಿರಿ ಅಂತಂತಂದ್ರ. ಇದಕ್ಕೆ ಸರ್ ಅವ್ರಿಗೆ ಸ್ವಲ್ಪ ಇದ್ ಮಾಡ್ರಿ ಸರ್, ಕಾರ್ಪೊರೇಷನ್ ಸ್ವಲ್ಪ ಇದ್ ಮಾಡ್ಬೇಕು ಸರ್. ನಮಗೆ ನಮಗೆ ಒಂದು ಹೆಲ್ಪ್ ಬೇಕು ಸರ್. ಡೆಂಗು ಜ್ವರ ಬಂದಾವ್ ಸರ್, ಡೆಂಗು ಜ್ವರ ಬಂದಾವ್. ಇಲ್ಲಿ ಪೂರಾ ಹುಡುಗರು ಸಣ್ಣ ಸಣ್ಣ ಇಲ್ಲಿ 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 ಏನೇ ಸರ್, ಸಣ್ಣ ಸಣ್ಣ ಹುಡುಗರು ಭಾಳ ಅದಾವ ಸರ್ ಇಲ್ಲಿ. ಇದೇನು ಸರ್ ಸಾವ್ಕಾರ ಇದೇನ ಯು ಪಿ ಏರಾ ಏರಾ ಇಲ್ಲ ಸರ್. ಇದೇನು ಸರ್, ಇದು ಇದು ಅಸ್ಲಂ ಏರಾ ಐತಿ ಇದು. ಇದಕ್ಕೇನೇ ಸರ್, ಇಲ್ಲೇ ಇಲ್ಲೇ ಒಂದ್ ಕಾರ್ಪೊರೇಟರ್ಗ ನಾವಾಗಿ ಅರಸಿ ಈಗ ನಮ್ಮ ಮಂದಿವ ಅಂತೇಳಿ ಎಲ್ಲ ಅಡ್ಡಾಡಿ ಇಷ್ಟೆಲ್ಲ ಮಾಡಿದ್ರು ನಾ ಈಗ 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 ನಮ್ಮ ವಾರ್ಡ್ ನೋಡಂಗಿಲ್ಲ ಅಂತ ಹೇಳಿದ್ರೆ ಈಗ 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 ಅಂತ ಮನುಷ್ಯರಿಗೆ ನಾವು ತಗೊಂಡು ಈಗ ಏನ್ ಮಾಡ್ಬೇಕು ಸರ್ ಅಂತ ಮನುಷ್ಯರ್ಗ?
ಅವರು ಮಕ್ಕೊಂಡ್ಬಿಟ್ಟಾರ ಜ್ವರ ಬಂದು.
ಹಾ ಹಾ ಈಗ ನೋಡಿದ್ರೆ ಡೆ- ಈಗ ನೋಡಿದ್ರೆ ಡೆಂಗು ಜ್ವರ ಬಹಳ ಎಲ್ಲಾ ಕಡೆ ಎಲ್ಲಾ ಕಡೆ ಬರತ್ತೆ ಸರ್. ಇಲ್ಲಿ ನೋಡಿದ್ರೆ ಇಲ್ಲಿ ನೋಡಿದ್ರೆ ಸಣ್ಣ ಸಣ್ಣ ಇಲ್ಲಿ ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಅದ ಬಹಳ ಅದಾವ ಸರ್, ಸಣ್ಣ ಸಣ್ಣ ಹುಡುಗರು. ಇಲ್ಲಿ ಯಾರು ಬಂದ್ರು ಒಬ್ಬರು ಬಂದ್ರು ಇಲ್ಲೇ ಒಬ್ಬರು ಬಂದು ನೋಡುಗಾರ ಸರ್ ಯಾರಿಲ್ಲ.
ಅವ್ರಿಗೆ ಏನಾರು ಜೀವ ಹೋತಂದ್ರೆ ಯಾರು ಪರಿಣಾಮ?
ಅದ ಸರ್, ಅದ ಅದ ಸರ್, ಎಲ್ಲಾ ಅದ ಹೋಗಿದ್ಮ್ಯಾಗ ಬರ್ತಾರ ಸರ್ ಅವ್ರು ನೋಡಾಕ. ಅವಾಗಿಂದ ಅದೇ ಅದೇ ಅ- ಅದೇನ್ ಸರ್, ಅದ ಅದೇನ ಅದೇನ್ ಸರ್, ಹೋಗೋಕಿಂತ ಮುಂಚೆ ಬರಂಗಿಲ್ಲ ಸರ್ ಅವ್ರು. ಎಲ್ಲಾ ಎಲ್ಲಾ ಹೋಗಿದ್ಮ್ಯಾಗ ಲಾಸ್ಟ್ಗೆ ಲಾಸ್ಟ್ ಬರ್ತಾರ ನೋಡಾಕ ಅವ್ರು. ಹಾ ಸರ್.
ಅಲ್ರಿ, ನಮ್ ಮಂದಿ ಅದಾನ್ರಿ, ಸ್ವಲ್ಪ ಬಂದನ್ರಿ ಅವ.
ಹಂಗ ಹೆಂಗ್ ಬರ್ತಾರ?
ಏನಾಗೈತಿ, ಸಣ್ಣ ಸಣ್ಣ ಮಕ್ಳು ಅದಾವು, ಏನದ ಬಂದ್ರ ಸ್ವಲ್ಪ ಆರ ಬಂದ್ ನೋಡ್ಬೇಕಿಲ್ರಿ. ಅಪ್ಪುಡ್ ಬಂದಿಲ್ರಿ ಅವ. ಹ ಹ್ಯಾಂಗ್ರಿ ಮತ್ತೆ?
ನಾವು ನೋಡಿ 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 ಸರ್, ಈಗ ಈಗ ನಾವ್ ಒಂದ್ ತಿಂಗಳ ಈಗ ವೇಟ್ ಮಾಡಿದ್ಮ್ಯಾಗ ನಿಮಗೆ ಈಗ ಮೀಡಿಯಾ ಒಳಗ ನಾವ್ ಈಗ ಕರೆಸ್ಬೇಕು ಕರೆಸ್ಬೇಕನ್ನ ಸರ್.
ಹ ಆಗ್ಯಾರು ಏನ್ ಉಪಯೋಗ ರೀ ಅವ್ರು? ಹ ಆದರ್ನು
ಇಲ್ಲ, ಕರೆ ಕಳಿಸ್ರಿ ಅವ್ರಿಗೆ, ನಾವ್ ಮಾತಾಡ್ತೇವ್ರಿ ಅವ್ರ ಜೊತೆ.
ಇಲ್ಲಿ ಒಟ್ಟ ಬರಂಗಿಲ್ಲ ಸರ್ ಓಣಿ.
ಹ್ಮ್ ಇಲ್ಲಿ ಹೆಜ್ಜಿನ ಇಡುದಿಲ್ರಿ ಅವ್ರ.
ಇಲ್ಲೇ ಒಂದ್ ಅಲ್ಲೇ ಮಾರಿನ ತೋರ್ಸಂಗಿಲ್ಲ ಸರ್.
ಹಾ
ಇದ್ದಂಗ ಆಗ್ಬಿಟ್ಟಿದ್ರ ಅದು. ನಾವ್ ಹ್ಯಾಂಗ್ ಇರ್ಬೇಕು, ಹ್ಯಾಂಗ್ ಹ್ಯಾಂಗ್ ಇಲ್ರಿ ಸರ್ ನೋಡ್ರಿ. ಹಾ ಹಾ ಸಣ್ಣ ಸಣ್ಣ ಮಕ್ಳ ಅದಾವ್ರಿ, ಚಾವಿ ಅದಕ್ಕ ಇದಕ್ಕ ಆಗ್ಬಿಟ್ಟವ್ರಿ.
ಮೊದಲರ ಮೊದಲರ ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಕ್ಲೀನ್ ಆಗ್ತದೆ ಸರ್.
ಇಷ್ಟ ಇಷ್ಟ್ರೊಳಗ ನಾವ್ ಮಾಡ್ಕೊಳ ಮಾಡ್ಕೊಳಕ್ ಕುಂತವ್ರಿ ಎಲ್ಲಾರು. ಜಳಕ ಗಿಳಕಾನು ಇಲ್ಲೇ ಕುಂತ್ ಮಾಡಾಕ್ ಕುಂತವ್ರಿ. ಮತ್ ಏನ್ ಮಾಡ್ಬೇಕ್ರಿ ಮತ್? ಹಾ
ಫೋನ್ ಮಾಡಿದ್ರೆ ದೊಡ್ಡ
ಹಾ ರೀ.
ಫಲಾಲ್ ಉನ್ಕು ಚಾಲ್ ಕರ್ನೆ ಕಾ ಫಸ್ಟ್ ಏನ್ ನೋಡ್ರಿ ಅವ್ರ ಹೆಂಗ್ ಅನಸ್ತ ನೋಡ್ರಿ ನಾವು.
ಕಳ್ಸಿದ ಕಾರಣ ಅಂದ್ರ ಹ್ಮ್ ನಾವು ಮೀಡಿಯಾ ಕರ್ಸಿದ ಕಾರಣ ಮೀಡಿಯಾ ಕಳ್ಸಿದ ಕಾರಣ ಏನಪ್ಪಾ ಅಂದ್ರೆ ನಮ್ದೊಂದು ಇದು ನಮ್ದು ಸಮಸ್ಯೆ, ಇದು ನಮ್ದು ಕ್ಲಿಯರ್ ಆಗ್ಬೇಕು. ನಾವು ಈಗ ಹದಿನೈದು ದಿವಸ, ಈಗ ಒಂದ್ ತಿಂಗಳ ಆತು ಈಗ ಬಿದ್ದು ಈಗ ಬಿದ್ದು ಬಿದ್ದು ಒಂದ್ ತಿಂಗಳಾಯ್ತು. ಇಲ್ಲಿ ಬಂದು ಯಾರು ಯಾರು ಬಂದ್ ನೋಡಿಲ್ಲ ಇಲ್ಲಿ. ಏನ್ರಿ, ಒಂದು ಕಾರ್ಪೊರೇಟರ್ ಬಂದ್ ನೋಡಿಲ್ಲ, ಒಂದ್ ಎಮ್ ಎಲ್ ಎ ಬಂದ್ ನೋಡಿಲ್ಲ, ಯಾರು ಬಂದ್ ನೋಡಿಲ್ಲ. ಆ ಕಾರ್ಪೊರೇಷನ್ ನಾವು ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಡ್ತು. ಆಮೇಲೆ ನಾವು ತಲಾಟೆ ಆಫೀಸ್ಗೆ ಹೋಗಿದ್ವಿ. ತಲಾಟೆ ತಲಾಟೆ ಅವರು ಬಂದು ಇಲ್ಲಿ ನೋಡಿ ಹೋದರು. ಆಮೇಲೆ ನೋಡಿದ ಮೇಲೆ ಅವರು ಸೈ ಮಾಡ್ಕೊಂಡ್ ಬಂದ್ರೆ ಎಲ್ಲೇ ಕಾರ್ಪೊರೇಷನ್ ಹೋಗಿ ಅಲ್ಲಿ ಕಾರ್ಪೊರೇಷನ್ ಹೋದ್ರೆ ಅಲ್ಲಿ ಯಾರು ಇದೇ ಮಾಡಲ್ಲ ಸರ್, ಕೆರೆ ಮಾಡತ್ತಿಲ್ಲ. ನಿಮ್ ಕಾರ್ಪೊರೇಟರ್ ಅಲ್ಲಿ ಮಾಡಿಸ್ರಿ ಫೋನ್, ಇಲ್ಲಪ್ಪ ಲೀಟರ್ ತಗೊಂಬರ್ರಿ ಅನ್ನತ್ತ. ಇವ್ರು ಇದಕ್ಕ ಏನ್ ಈಗ ಮುಂದೆ ಈಗ ಪರಿಹಾರ ಏನ್ ಇದಕ್ಕೆ ಈಗ? ಹ್ಮ್ ಹ್ಮ್ ನಾವ್ ಎಷ್ಟು ಹದಿನೈದು ಇಪ್ಪತ್ತು ದಿವಸ ಆದ್ರಿ ನಾವ್ ಈಗ ನಾವ್ ಅಡ್ಡಾಡಕ್ ಒಂದ್ ಹದಿನೈದು ಇಪ್ಪತ್ತು ದಿವಸ ಈಗ. ಹ ಇಲ್ಲಿ ಒಮ್ಮೆ ಯಾರು ಬಂದಿಲ್ಲ, ಯಾರು ಬಂದ ನೋಡಿ ಹೋಗ್ಬೇಕ? ಹ ಯಾರು ಇಲ್ಲಿ ಕಾರ್ಪೊರೇಟರ್ ಆಗಿ ಎದಕ್ ಬಂದ್ರಿ? ಇದು ಇದು ವಾರ್ಡ್ ಅನಾಥ ಆಗಿ ಅನಾಥ ಆಗ್ಬಿಡ್ತದೆ ಸರ್. ಇದು ವಾರ್ಡ್ ವಾರ್ಡ್ ಇದು ಕಾರ್ಪೊರೇಟರ್ ಕಾರ್ಪೊರೇಟರ್ ಇದ್ದು ಇಲ್ಲೇ ಉಪಯೋಗ ಇಲ್ಲ ನಮ್ಮ ವಾರ್ಡ್ ಒಳಗೆ.
ಸತ್ರು ಬಂದ್ರುದಿಲ್ರಿ ಸರ್ ಅವ್ರು.
ಹಂಗೈತಿ, ಕಾರ್ಪೊರೇಟರ್ ಇದ್ದು ಉಪಯೋಗ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ.
ಅಲ್ರಿ, ಓಟ್ ಇದ್ದಾಗ ಅಷ್ಟ ಬರ್ತಾರ ನೋಡ್ರಿ ಕೈ ಮುಗ್ಯಾಕ.
ಹೆಂಗಿದು ಮಾತಾಡುದು? ಇನ್ನೂ ಇನ್ನೂ ಒಂದ್ ಟೈಮ್ ಎಮ್ ಎಲ್ ಸಾಹೇಬ್ರು ಕಾಲ್ ಮಾಡಿದ್ರೆ ಒಂದ್ ಒಂದ್ ಹತ್ತು ನಿಮಿಷ ಬಿಟ್ಟ ಬಿಟ್ಟು ಬಿಟ್ಟು ಮಾಡ್ಬೋದು ಕಾಲ್. ಇವ್ರು ಇವ್ರು ಅದಕ್ಕಿಂತ ಇದು ಇದಿದಾರೆ ಸರ್.
ತಡಿನ.
ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಂಗಿಲ್ಲ. ಅಂದ್ರೆ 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 ಹೆಂಗಿದು ಮ- ಮಾತಾಡೋದು? ಹ? ಅದಕ್ಕೆ ನಮ್ಗೆ ದಯವಿಟ್ಟು ನಿಮ್ ಮೀಡಿಯಾಲಿಂದ ನಾವು ಇಷ್ಟು ದಿವಸ ನಾವೀಗ ಯಾರು ಬರ್ತಾರೋ ನೋಡ್ತಾರೋ ಅಂದ್ರೆ ನಾವು ಈಗ ವೇಟ್ ಮಾಡಿವಿ ಸರ್. ಈಗ ಒಂದ್ ತಿಂಗಳ ಆಗಿದ್ಮ್ಯಾಗ ನಾವು ಮೀಡಿಯಾ ಕಳ್ಸೀವಿ. ಈಗ ಈಗ ನೀವು ಏನ್ ಮಾಡ್ತೀರಿ ಸರ್, ನಿಮ್ ನಿಮ್ನಿಂದ ನಮಗ್ ಬೇಕು ಸರ್. ಧನ್ಯವಾದ ಸರ್.